ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಈ ವಿಧಾನಸಭೆಯಲ್ಲಿ ಕರ್ನಾಟಕ ದ್ವೇಷ ಭಾಷಣ ನಿಯಂತ್ರಣ ಕಾಯ್ದೆಯನ್ನ ಮಂಡಿಸಿ ಈಗ ರಾಜ್ಯಪಾಲರ ಅನುಮೋದನೆಗೆ ಕಳಿಸಿದ್ದಾರೆ. ಹಿಂದೆ ಈ ಸರ್ಕಾರ ಮಾಡಿದಂತ ಫ್ಯಾಕ್ಟ್ ಚೆಕ್ ಏಜೆನ್ಸಿಗಳಿಗೆ ಒಂದು ಪೀನಲ್ ಪ್ರಾವಿಷನ್ ಕೊಡೋದಕ್ಕೋಸ್ಕರ ಮಾಡಿರುವಂತಹ ವೇಗ್ ಮತ್ತೆ ಡ್ರಕೋನಿಯನ್ ಕಾನೂನು ಇದು. ಈ ಕಾನೂನಿನ ನಿರ್ದಿಷ್ಟ ಅಂಶಗಳು ಏನೂ ಇಲ್ಲ. ಇದು ಈಗಾಗಲೇ ಸುಪ್ರೀಂ ಕೋರ್ಟ್ ಹಲವು ಬಾರಿ ಹೇಳಿದೆ, ನಿರ್ದಿಷ್ಟವಾಗಿ ನೈನ್ಟೀನ್ ಒನ್ ಕಾನೂನು ರಚನೆ ಮಾಡುವ ನಿರ್ದಿಷ್ಟವಾಗಿರ್ಬೇಕು ಅಂತ ಹೇಳಿದ್ರು ಕೂಡ ಸರ್ಕಾರ ಇಂಥ ಕಾನೂನು ರಚನೆಯನ್ನು ಮಾಡಿರುವಂತದ್ದು ರಾಜಕೀಯ ವಿರೋಧಿಗಳ ಅಥವಾ ರಾಜಕೀಯ ಅವರ ರಾಜಕೀಯ ವಿರುದ್ಧ ಧ್ವನಿ ಎತ್ತುವವರ ಧ್ವನಿ ಅಡಗಿಸುವುದಕ್ಕೆ ಅಂತ ಹೇಳಿ ಬಹಳ ಕ್ಲಿಯರ್ ಇದೆ. ಈ ಕಾನೂನು ಇಲ್ಲದೆ ಇದ್ದಾಗಲೇ ಕರ್ನಾಟಕ ಸರ್ಕಾರ ಹಿಂದಿನ ಸೆಪ್ಟೆಂಬರ್ ನಲ್ಲಿ ಮಂಗಳೂರಿನ ಉಳ್ಳಾಲದಲ್ಲಿ ಹಲವರು ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ್ರು ಅಂತ ಹೇಳಿ one fifty three A section ಕೆಳಗೆ ಎಫ್ಐಆರ್ ಮಾಡಿದ್ರು. ಆಶ್ಚರ್ಯ ಅಂದ್ರೆ ಭಾರತ್ ಮಾತಾ ಕಿ ಜೈ ಅನ್ನುವಂಥದ್ದು ಹೇಟ್ ಸ್ಪೀಚ್ ಅಥವಾ ಪ್ರಮೋಟಿಂಗ್ ಎನಿಮಿಟಿ ಅನ್ನುವಂತ ನಿರ್ಧಾರವನ್ನು ಪೊಲೀಸರು ತಗೊಂಡು ಅವತ್ತು ಎಫ್ಐಆರ್ ಮಾಡಿದ್ರು. ಇದನ್ನ ಕರ್ನಾಟಕ ಹೈಕೋರ್ಟ್ ಚೀಮಾರಿಯನ್ನು ಹಾಕಿ ಈ ಎಫ್ಐಆರ್ ಅನ್ನು ಕ್ವಾಶ್ ಮಾಡಿತ್ತು. ಅದಲ್ಲದೆ ಹೈಕೋರ್ಟ್ ಒಂದು ಪ್ರಶ್ನೆಯನ್ನು ಕೂಡ ಹೇಳಿತ್ತು, ಏನಂತಂದ್ರೆ ಭಾರತ್ ಮಾತಾ ಕಿ ಜೈ ಅನ್ನುವಂಥದ್ದು ಹೇಟ್ ಸ್ಪೀಚ್ ಹೇಗಾಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಕರ್ನಾಟಕ ಹೈಕೋರ್ಟ್ ಅಂದಿನ ಪೊಲೀಸರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡಿತ್ತು. ಈ ಕಾನೂನು ಬರದೇ ಇದ್ದಾಗಲೇ ಇಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಯಾರು ಧ್ವನಿ ಎತ್ತದಿರುವಂತಹ ಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ಈ ಕಾನೂನು ಏನಾದ್ರು ಬಂದ್ರೆ, ಈ ಕಾನೂನು ಬಂದಿದ ತಕ್ಷಣ ಸರ್ಕಾರ ರಾಜಕೀಯ ವಿರೋಧಿಗಳು ಅಥವಾ ರಾಜಕೀಯ ಅವರ ರಾಜಕೀಯದ ವಿರುದ್ಧ ಯಾರು ಧ್ವನಿ ಅಂತ ಎತ್ತುತ್ತಾರೆ ಅಥವಾ ನ್ಯಾಯಕ್ಕಾಗಿ ಯಾರು ಮುಂದೆ ಬರ್ತಾರೆ ಅವರನ್ನು ದಮನಿಸುವುದಕ್ಕೋಸ್ಕರ ಈ ಕಾನೂನು ಜಾರಿ ಮಾಡಿದ್ದಾರೆ ಅಂತ ಹೇಳಿ ನಾವೆಲ್ಲರೂ ಅನ್ಕೊಂಡಿದ್ದೀವಿ. ಈಗಾಗಲೇ ಕನ್ನಡ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಸೇರಿದಂತೆ ಹಲವರು ರಾಜ್ಯಪಾಲರನ್ನು ಭೇಟಿ ಮಾಡಿದ್ದಾರೆ ಮತ್ತು ಹಲವರು ಇಂಥ ಕಾನೂನು ಬರಬಾರ್ದು ಅಂತ ಹೇಳಿ ಈಗಾಗಲೇ ಹಲವು ಬಾರಿ ಹೇಳಿದ್ದಾರೆ. ನಾವೆಲ್ಲರಿಗೂ ವಿಶ್ವಾಸ ಇದೆ, ರಾಜ್ಯಪಾಲರು ಇಂಥ ಕಾನೂನಿಗೆ ಅನುಮೋದನೆ ನೀಡಿದರೆ ರಾಷ್ಟ್ರಪತಿಗಳು ಕಳಿಸ್ತಾರೆ, ಈ ಕಾನೂನಿಗೆ ಅನುಮೋದನೆ ದೊರಕಲ್ಲ ಅನ್ನುವಂಥ ವಿಶ್ವಾಸದಲ್ಲಿ ನಾವೆಲ್ಲರೂ ಇದ್ದೀವಿ. ನಾನು ಕೂಡ ರಾಜ್ಯಪಾಲರಿಗೆ ಭೇಟಿ ಮಾಡಿ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀನಿ. ಈ ಕಾನೂನು ಡ್ರಕೋನಿಯನ್ ಇದೆ ಮತ್ತೆ ಈ ಕಾನೂನು ವೇಗ ಆಗಿರೋ ಕಾರಣಕ್ಕೆ ಇದಕ್ಕೆ ಅನುಮೋದನೆ ನೀಡಬಾರದು ಅಂತ ಹೇಳಿ ರಾಜ್ಯಪಾಲರಲ್ಲಿ ಮನವಿ ಮಾಡಿದ್ದೀನಿ.